ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ವಾರದ ಕತೆ ಕಿಚ್ಚನ ಜೊತೆ ಥರ್ಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಥರ್ಡ್ ಪ್ರೋಮೋ ನೋಡಿದಾಗ ನನಗೆ ಒಂದು ಅನಿಸಿದ್ದೇನು ಗೊತ್ತಾ? ಆಟಕ್ಕೋಸ್ಕರವಾಗಿ ಸ್ನೇಹ, ಪ್ರೀತಿ ಇದು ಯಾವುದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಇದು ತುಂಬ ತಪ್ಪು. ನಿಜವಾಗಿರೋ ಪ್ರೀತಿಗೂ ಕೂಡ ಬೆಲೆ ಇಲ್ದಂಗೆ ಆಗುತ್ತೆ. ಯಾಕೆ ಹೇಳಿ, ಇವಾಗ ಟ್ರೂ ಲವ್ ಅನ್ನೋದೆಲ್ಲ ಯಾಕಿಲ್ಲ ಅಂದರೆ ಈ ಪ್ರೀತಿನ ಎಲ್ಲದಕ್ಕೂ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಪ್ರೀತಿನ ನೋಡಿ, ಒಂದು ಬಿಗ್ ಬಾಸ್ ಗೇಮು ಅದೇನೂ ಅಲ್ಲ, ಜಸ್ಟ್ ಎ ಗೇಮು. ಅದಕ್ಕೋಸ್ಕರ ನೀವು ಒಂದು ಫ್ರೆಂಡ್ಶಿಪ್ನ, ಒಂದು ಪ್ರೀತಿನ ಅದನ್ನು ಉಪಯೋಗಿಸ್ಕೊಂಡು ನೀವು ಗೇಮ್ ಆಡ್ತಾ ಇದ್ದರೆ ನೋಡಿ, ನಿಮ್ಮ ವ್ಯಕ್ತಿತ್ವ ಇವತ್ತು ಖಾಲಿ ಆಯಿತು. ನೀವು ಅಷ್ಟೂ ದಿನದಿಂದ ಜೋಡಿಯಾಗಿ ಆಡ್ಕೊಂಡು ಬಂದ್ರಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಅದೇ ರೀತಿ ಉಗ್ರಂ ಮಂಜು ಮತ್ತು ಗೌತಮಿಯವರು, ಆಯಿತಾ. 95 ಡೇಸ್ ನೀವು ಇದಕ್ಕೋಸ್ಕರವಾಗಿ ಕಾಪಾಡ್ಕೊಂಡು ಬಂದ್ರಿ. ಬಟ್ ಆದರೆ ಇವತ್ತು ಅದೆಲ್ಲವೂ ಮಣ್ಪಾಲಾಯಿತು, ಅದೆಲ್ಲವೂ ಈ ಸಮುದ್ರದಲ್ಲಿ ಆಯಿತಾ ಇದನ್ನು ಬಿಟ್ಟಂಗಾಯಿತು, ಹೋಮ ಬಿಟ್ಟಂಗಾಯಿತು. ಅಂದರೆ ಯಾವುದು ಕೂಡ ಅಷ್ಟೇ ಆಯಿತಾ ಸ್ನೇಹಿತರೆ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಪ್ರೀತಿ ಆಗಲಿ ಒಂದು ಸ್ನೇಹನಾಗಲಿ ಸ್ವಾರ್ಥಕ್ಕೋಸ್ಕರವಾಗಿ ಉಪಯೋಗಿಸ್ಕೊಳ್ಳೋದಿದೆಯಲ್ಲ, ತುಂಬ ದೊಡ್ಡ ತಪ್ಪು. ಇವತ್ತು ತ್ರಿವಿಕ್ರಮರ ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ, ಅವರಿಗೊಂದು ಪಶ್ಚಾತ್ತಾಪ ಫೀಲ್ ಆಗ್ತಾ ಇದೆ. ಅಂದರೆ ನಾನು ತಪ್ಪು ಮಾಡಿದ್ನೇನೋ ಅನ್ನಿಸ್ತಾ ಇದೆ. ನನಗಂತೂ ತ್ರಿವಿಕ್ರಮರು ನೋಡಿ ತುಂಬ ಬೇಜಾರಾಯಿತು, ಹತ್ರ ಅವಳನ್ನೇ ಬಂದಂಗಾಯ್ತು. ಯಾಕೆಂದರೆ ತುಂಬ ಒಳ್ಳೆ ಮನುಷ್ಯ ತ್ರಿವಿಕ್ರಮು. ತ್ರಿವಿಕ್ರಮ್ಗೆ ನಿಜವಾಗ್ಲೂ ಕೂಡ ಆಯಿತಾ, ಯಾರು ನೀವು ಐಡಿಯಾ ಕೊಟ್ಟರು, ಯಾರು ಬ್ರೈನ್ ವಾಶ್ ಮಾಡಿದ್ರು, ನಾನು ಭವ್ಯನ ತಪ್ಪು ಅಂತ ಹೇಳಲ್ಲ, ಯಾರಿಗೂ ತಪ್ಪು ಅಂತ ಹೇಳಲ್ಲ ನಾನು. ಬಟ್ ಏನು ಗೊತ್ತಾ, ಅವ್ರವ್ರ ಬುದ್ಧಿ ಅವ್ರವ್ರ ಕೈಯಲ್ಲಿರಬೇಕು. ಯಾಕೆಂದರೆ ಇದು ದೊಡ್ಡ ಪ್ಲಾಟ್ಫಾರ್ಮು ಆಯಿತಾ. ಇಲ್ಲಿ ಎಲ್ಲವೂ ಕೂಡ ಒಂದು ಬಾಂಡ್ ಅನ್ನೋದು ಅದು ಆರ್ಗ್ಯಾನಿಕ್ಕಾಗಿ ಅದು ಇದಾಗಬೇಕು. ಅದು ಬಿಟ್ಟರೆ ಆಯಿತಾ, ಯಾವುದೇ ಒಂದು ಆಯಿತಾ ಬಾಂಡ್ ಆಗಲಿ ಅದು ಆರ್ಗ್ಯಾನಿಕ್ಕಾಗಿ ಅಲ್ಲಿ ಉಟ್ಕೋಬೇಕು. ಅದನ್ನು ಪ್ರಿಪ್ಲ್ಯಾಂಡ್ ಆಗಿ ಮಾಡೋದಲ್ಲ. ಪ್ರೀತಿ ಆಗಲಿ ಸ್ನೇಹ ಆಗಲಿ ಅದು ಆರ್ಗ್ಯಾನಿಕ್ಕಾಗಿ ಅವರಿಗೆ ಮಾತುಕತೆ ಆಡ್ತಾ ಆಡ್ತಾ ಬರಬೇಕು. ಬಿಟ್ಟರೆ ಗೇಮಿಗೋಸ್ಕರವಾಗಿ ಪ್ರಿಪ್ಲ್ಯಾನ್ ಮಾಡಿಕೊಂಡು ನಾವು ಗೇಮ್ ಆಡ್ತೀವಿ ಒಟ್ಟಿಗೆ, ನಾನು ನಿನ್ನನ್ನು ನಾಮಿನೇಟ್ ಮಾಡಲ್ಲ, ನೀನು ನನ್ನನ್ನು ನಾಮಿನೇಟ್ ಮಾಡಬೇಡ, ನೀನು ಆಯಿತಾ ಸಪೋರ್ಟ್ ಮಾಡ್ತೀನಿ, ನೀನು ಏನಾದರೂ ಒಂದು ಗೇಮ್ ಆಡ್ತೀಯ ನಾನು ಸಪೋರ್ಟ್ ಮಾಡ್ತೀನಿ, ನಾನು ಗೇಮ್ ಆಡಿದ್ರೆ ನೀನು ಸಪೋರ್ಟ್ ಮಾಡು ಅಂತೇಳಿ ಆಯಿತಾ ಒಂದು ಗೇಮಿಗೋಸ್ಕರವಾಗಿ ಪ್ರೊಜೆಕ್ಟ್ ಮಾಡ್ಕೊಳೋದಿದೆಯಲ್ಲ, ನಾವು ಸ್ನೇಹಿತರು, ನಾವು ಪ್ರೀತಿ ಮಾಡ್ತಾಯಿದ್ದೀವಿ, ನಮ್ಮದೊಂದು ಬಾಂಡಿಂಗ್ ಇದೆ, ನಾವಿಬ್ಬರು ಒಟ್ಟಿಗೆ ಇರ್ತೀವಿ ಆಯಿತಾ, ಎಂಥದ್ದು ಮೇಡ್ ಫಾರ್ ಈಚ್ ಅದರ್ ಥರ ತೋರಿಸ್ಕೊಳೋದಿದೆಯಲ್ಲ, ಇದು ತುಂಬ ತಪ್ಪು. ಯಾಕೆಂತಂದರೆ ಹೊರಗಡೆ ಜನಗಳು ಆಯಿತಾ ನಿಮಗೆ ಸಪೋರ್ಟ್ ಮಾಡ್ಬೋದು, ನಿಮ್ಮ ಜೋಡಿನ ಎನ್ಕರೇಜ್ ಮಾಡ್ಬೋದು, ಬಟ್ ಇದು ನಿಮ್ಮ ವ್ಯಕ್ತಿತ್ವನ ಕೆಳಗಾಕುತ್ತೆ. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ ಪ್ರೀತಿ ಸಂಬಂಧನ ಈ ಥರ ಗೇಮುಗಳಿಗೆ ಉಪಯೋಗಿಸ್ಕೋಬೇಡಿ, ಅದು ತುಂಬ ದೊಡ್ಡ ತಪ್ಪು. ನೋಡೋರ ಕಣ್ಣಲ್ಲಿ ಇವತ್ತು ಬರೀ ಒಂದೇ ಒಂದು ಪ್ರೋಮೋ ನಿಮ್ಮನ್ನು ಕೆಳಗಾಕ್ತು. ಇವತ್ತು ನೋಡಿ, ಇದೇ ಭವ್ಯಗೌಡ ಹೋಗಿ ತ್ರಿವಿಕ್ರಮ್ ಅವ್ರದ್ದು ಫೋಟೋ ಕಟ್ ಮಾಡಿ, ಇಲ್ಲ ನನಗೆ ಈ ಫ್ರೆಂಡ್ಶಿಪ್ ಬೇಡ, ಈ ಫ್ರೆಂಡ್ಶಿಪ್ ಕಟ್ ಮಾಡ್ತೀನಿ, ನಾನು ಗೇಮ್ ಆಡಬೇಕು, ನಾನು ವಿನ್ ಆಗಬೇಕು, ಇಷ್ಟೇ ಅಲ್ವಾ, ಇಷ್ಟೇ ತಾನೇ. ಇದನ್ನೇ ಆಯಿತಾ, ಲಾಂಚಿಂಗ್ ಡೇ ದಿನ ನೀವು ಆಯಿತಾ ಹೇಳ್ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಬರ್ತೀರಾ, ನಾವು ವಿನ್ ಆಗಬೇಕು, ನಾವು ವಿನ್ ಆಗೋಕ್ಕೋಸ್ಕರನೇ ಆಯಿತಾ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ವಿ ಅಂತ. ಅವತ್ತಿನಿಂದ ಇವತ್ತೇನು ಭವ್ಯಗೌಡ ಹೇಳ್ತಿದ್ದಾರೆ, ಅವತ್ತಿನಿಂದ ಇದನ್ನೇ ಪಾಲಿಸಿದ್ದಿದ್ರೆ ಭವ್ಯಗೌಡ ನೋಡುವರ ದೃಷ್ಟಿಲಿ ಇಲ್ಲಿ ಇರ್ತಾ ಇದ್ರು. ಅದೇ ರೀತಿ ತ್ರಿವಿಕ್ರಮರು ಕೂಡ ಆಯಿತಾ, ಇಲ್ಲ ನಾನು ಇಲ್ಲಿಗೆ ಬಂದಿರೋದು ಗೇಮ್ ಆಡೋಕ್ಕೆ, ನನಗೆ ಭವ್ಯಗೌಡ ಆಗಲಿ ಇನ್ಯಾರೋ ಮತ್ತೊಬ್ಬರು ಮಗದೊಬ್ಬರಾಗಲಿ ಅವರು BB ಕಂಟೆಸ್ಟೆಂಟ್ಗಳು ಅಷ್ಟೇ, ಅವರು ನನ್ನ ಆಯಿತಾ ನನ್ನಾಗೆ ಅವರು ಕೋ ಕಂಟೆಸ್ಟೆಂಟ್ ಅಂತ ಹೇಳ್ಕೊಂಡು ಆಯಿತಾ ಅವರು ಸ್ಟ್ರಾಂಗ್ ಆಗಿ ನಿಂತಿದ್ರು. ಇವತ್ತು ನಮ್ಮ ತ್ರಿವಿಕ್ರಮ್ ಅವರು ಎಲ್ಲೋ ಇರ್ತಾ ಇದ್ರು. ಅದೇ ರೀತಿ ಉಗ್ರಂ ಮಂಜು ಆಗಲಿ ಗೌತಮಿ ಆಗಲಿ, ಉಗ್ರಂ ಮಂಜು ತಿಳ್ಕೋಬೇಕಿತ್ತು ಆಯಿತಾ, ಈ ಒಂದು ಸಂಬಂಧ ಏನಿದೆ, ಈ ಒಂದು ಗೆಳೆತನ ಏನಿದೆ, ಇದನ್ನು ನಾನು ದೂರದಿಂದನೇ ಹಾಯ್ ಗೌತಮಿ ಚೆನ್ನಾಗಿದ್ದೀರಾ, ಚೆನ್ನಾಗಿದ್ದೀರಾ, ಊಟ ಆಯಿತಾ, ಊಟ ಆಯ್ತಾ, ಈ ಒಂದು ಮಟ್ಟಕ್ಕೆ ಈ ಫ್ರೆಂಡ್ಶಿಪ್ ನಾನು ಇಟ್ಕೊಂಡಿದ್ರೆ ಇವತ್ತು ನಾನು ಅದರೊಳಗಡೆ ಬಿದ್ದು ನೋವಾಗಿ ಒದ್ದಾಡಬೇಕಾದ ಅವಶ್ಯಕತೆ ಇರ್ತಾ ಇರಲಿಲ್ಲ, ಅದನ್ನು ಬಿಡಿಸ್ಕೊಳಕ್ಕೆ ಕಷ್ಟಪಡಬೇಕಾದ ಪರಿಸ್ಥಿತಿ ನಿಮಗೆ ಬರ್ತಾ ಇರಲಿಲ್ಲ ಉಗ್ರಂ ಮಂಜು ಅವರೇ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಆ ಪ್ರೋಮೋನ ನೋಡಿದ ಎಲ್ಲರೂ ಕೂಡ ಆಯಿತಾ ಅದ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿಯೇ ವಿಡಿಯೋಗಳು ಮಾಡ್ತಾ ಇದ್ದಾರೆ. ಬಟ್ ನಾನು ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ನನಗೂ ಆಯಿತಾ ಎಥಿಕ್ಸ್ ಅನ್ನೋದಿದೆ. ಯಾರಾದರೂ ಒಬ್ಬ ಮನುಷ್ಯ ಕೆಳಗೆ ಬಿದ್ದಿದ್ದಾನೆ ಅಂತಂದರೆ ಅವನ ಮೇಲೆ ಒಂದು ಕಲ್ಲು ಹಾಕೋವಂಥ ಪರ್ಸ್ನಾಲಿಟಿ ನಂದಲ್ಲ, ನಾನು ಹಾಕೋದೂ ಇಲ್ಲ. ನಾನು ತ್ರಿವಿಕ್ರಮ್ ಅವ್ರಿಗೆ ಇಲ್ಲಿವರೆಗೂ ಬುದ್ಧಿ ಹೇಳಿದ್ದೀನೋ ಬಿಟ್ಟರೆ ಅವ್ರನ್ನ ಯಾವತ್ತೂ ನಾನು ತಪ್ಪಾಗಿ ಮಾತನಾಡಿಲ್ಲ. ಅದಲ್ಲದೆ ನಾನು ಯಾಕೆ ತ್ರಿವಿಕ್ರಮ್ ಅವ್ರ ಮೇಲೆ ಕೋಪ ಮಾಡ್ಕೊಂಡು ಅವರಿಗೆ ಬುದ್ಧಿ ಹೇಳ್ತಾ ಇದ್ದೆ ಇಷ್ಟು ದಿನ ನನ್ನ ವಿಡಿಯೋಗಳಲ್ಲಿ ಅಂದರೆ, ನನಗಿಷ್ಟ ತ್ರಿವಿಕ್ರಮ್ ಅವ್ರು ಕಂಡ್ರೆ ಅವ್ರು ವಿನ್ ಆಗಬೇಕಂತ ನಾನು ತುಂಬ ನಿಜವಾಗ್ಲೂ ತುಂಬ ಸರಿ ನಾನು ಹೇಳಿದ್ದೀನಿ, ಅವ್ರು ವಿನ್ ಆಗಬೇಕು, ತುಂಬ ಕಷ್ಟದಿಂದ ಬಂದಿದ್ದಾರೆ ಅಂತೇಳಿ. ಅದೇ ರೀತಿ ನಾನು ಉಗ್ರಂ ಮಂಜು ಅವ್ರಿಗೂ ಹೇಳಿದ್ದೀನಿ, ಒಬ್ಬ ಸೈನಿಕನ ಥರ ಗೇಮ್ ಆಡ್ತಾರೆ ಉಗ್ರಂ ಮಂಜು ಅವರು ಅಂತ. ಯಾವಾಗ ಇವರು ಈ ಜೋಡಿ ಆಟಕ್ಕೆ ಬಿದ್ದು, ಈ ಜೋಡಿ ಸವಾಸಕ್ಕೆ ಬಿದ್ದು ಅವ್ರ ಗೇಮಿಂದ ಅವ್ರು ಹಿಂದೆ ಉಳಿದ್ರು, ಆವಾಗ ನನಗೆ ಕೋಪ ಬಂದು ನಾನು ಇವರಿಗೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ನಾನು ಹೇಳೋದೇನು ಗೊತ್ತಾ, ನಿಮ್ಮೆಲ್ಲರಿಗೂ ಒಂದೇ ವಿಷಯ ಹೇಳೋದು, ಇವತ್ತು ಈ ಪ್ರೋಮೋದಿಂದಾಗಿ ಒಂದು ನೀತಿ ಪಾಠ ಅಂದರೆ ಮಾರಲ್ ಆಫ್ the story ಏನು ಅರ್ಥ ಆಯ್ತು ಅಂದರೆ, ಯಾವಾಗಲೂ ಅಷ್ಟೇ ಪ್ರೀತಿನ ಗೇಮಿಗಾಗಲಿ ಅವರ ಸ್ವಾರ್ಥಕ್ಕಾಗಲಿ ಬೆನಿಫಿಟ್ಸಿಗೆ ನೀಡ್ಸಿಗೆ ಯಾವತ್ತೂ ಕೂಡ ಆಯಿತಾ ಅದನ್ನು ಬಳಸ್ಕೋಬಾರ್ದು. ಅದಕ್ಕೆ ಅದರದ್ದೇ ಆದ ಒಂದು ಆಯಿತಾ ಅದೊಂದು ಅದು ಪ್ಯೂರಿಟಿ ಆಯಿತಾ, ಅದೊಂದು ಪ್ಯೂರ್ ಆಗಿರೋ ಲವ್ ಅದು ಆಯಿತಾ. ಆ ಲವ್ವನ್ನು ಯಾವತ್ತೂ ಕೂಡ ಯಾರೇ ಆಗಲಿ ಆಯಿತಾ ನೀಡ್ಸಿಗೋಸ್ಕರವಾಗಲಿ ಸ್ವಾರ್ಥಕ್ಕೋಸ್ಕರವಾಗಿ ಇನ್ನೇನೋ ಆಯಿತಾ ಪಡೆಯೋದಕ್ಕೋಸ್ಕರವಾಗಿ ಆಯಿತಾ ಅದನ್ನು ಉಪಯೋಗಿಸ್ಕೋಬೇಡಿ. ಅದು ಕೊನೆಗೊಂದಿನ ಈ ಥರ ಬಂದು ನಿಲ್ಲುತ್ತೆ ಆಯಿತಾ. ಅದಕ್ಕೆ ಹೇಳೋದು, ಎಕ್ಸ್ಪೆಕ್ಟೇಷನ್ನಿಂದ ಬರುವಂತಹ ಸ್ನೇಹ ಪ್ರೀತಿಗಳು ಅವು ಕೊನೆ ತನಕ ಉಳಿಯಲ್ಲ ಯಾವತ್ತೂ ಅಷ್ಟೇ. ಎಕ್ಸ್ಪೆಕ್ಟೇಷನಿಂದ ನೀವು ಏನನ್ನಾದ್ರೂ ಪಡಿಬೇಕು ಅಂದರೆ ಅದು ಯಾವತ್ತೂ ನಿಮ್ಗೆ ಸಾಧ್ಯನೂ ಇಲ್ಲ. ಹಾಗಾಗಿ ಇವತ್ತಿನ ಈ ಪ್ರೋಮೋ ನೋಡಿದಾಗ ನನಗೇನು ಅನಿಸುತ್ತೆ ಗೊತ್ತಾ, ಭವ್ಯ ಗೌಡ ಆಗಲಿ ತ್ರಿವಿಕ್ರಮ್ ಆಗಲಿ ಇದರಿಂದ ಒಂದು ನೀತಿ ಪಾಠ ಅವರಿಗೆ ಅರ್ಥ ಆಗಿರುತ್ತೆ. ಛೇ, ಇದನ್ನೇ ನಾವು ಡೇ ಒನ್ನಿಂದ ಮಾಡಿರಬೇಕಿತ್ತು, ಇದನ್ನೇ ಇವತ್ತು ನಾವು ಈ ಸ್ಥಿತಿಲಿ ನಿಲ್ಲೋದನ್ನು ನಾವು ಡೇ ಒನ್ನಿಂದನೇ ಭವ್ಯಗೌಡ ಚೆನ್ನಾಗಿದೆಯಾ ನಮ್ಮ ಚೆನ್ನಾಗಿದ್ದೀವಿ ಅನ್ನೋ ರೀತಿ ತ್ರಿವಿಕ್ರಮ್ ಇದ್ಬಿಟ್ಟಿದ್ದಿದ್ರೆ ಇದು ಯಾವುದೂ ಬರ್ತಾ ಇರಲಿಲ್ಲ ಆಯಿತಾ. ಇವಾಗ ಸೇಮ್ ಕಲರ್ ಡ್ರೆಸ್ ಹಾಕ್ಕೊಂಡು ಆಯಿತಾ, ನೀವು ಸೇಮ್ ಕಲರು ಬಟ್ಟೆ ಹಾಕ್ಕೊಂಡು ಆಯಿತಾ ಬಿಗ್ ಬಾಸ್ ಮನೇಲಿ ಓಡಾಡ್ಕೊಂಡು ಜೊತೇಲಿ ಇದ್ದಿದ್ದರಿಂದ ಇದರಿಂದ ಪ್ಲಸ್ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರಾ? ಖಂಡಿತವೂ ಆಗೋಲ್ಲ ಪ್ಲಸ್ಸು ಆಯಿತಾ, ಖಂಡಿತವಾಗೂ ಆಗಲ್ಲ. ಇದರಿಂದ ಮೈನಸ್ಸೇ ಆಗೋದು. ಯಾಕೆಂದರೆ ಬಿಗ್ ಬಾಸ್ ನೋಡುವಂತಹ ಪ್ರೇಕ್ಷಕರು ಆಯಿತಾ, ಪ್ರತಿ ಸೀಸನಲ್ಲೂ ಕೂಡ ಈ ಥರ ಒಂದು ಜೋಡಿಗಳು ಬಿಲ್ಡ್ ಆಗ್ತವೆ. ಕೊನೆಗೆ ಬಿಗ್ ಬಾಸ್ ಮನೆಯಿಂದ ಬಂದಾಗ ಕೇಳಿದ್ರೆ ಆಯಿತಾ, ಏನಿಲ್ಲ ಜಸ್ಟ್ ಎ ಫ್ರೆಂಡ್ಸ್ ಅಂತಾರೆ, ಹೋಗ್ತಾ ಇರ್ತಾರೆ. ಇದನ್ನು ನೋಡಿ ನೋಡಿ ಸಾಕಾಗಿರುವಂತಹ ನಮ್ಮ ಪ್ರೇಕ್ಷಕರು ಯಾರಾದರೂ ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಬಾಯಲ್ಲಿ ಬರುವಂತಹ ಒಂದೇ ಪದ ಏನು ಗೊತ್ತಾ? ಇದೆಲ್ಲ ಆಟಕ್ಕೋಸ್ಕರವಾಗಿ, ಇದು ಒಂದು ಸ್ಕ್ರೀನ್ ಪ್ರೆಸೆಂಟಿಗೋಸ್ಕರವಾಗಿ, ಅವ್ರಿಗೊಂದು ಸ್ಕ್ರೀನ್ ಸ್ಪೇಸ್ ಬೇಕು, ಹಾಗಾಗಿ ಮಾಡ್ತಿದ್ದಾರೆ ಅಂತಾರೆ. ಬಿಟ್ಟರೆ ಇದು ಪ್ಯೂರ್ ಲವ್ ಇಲ್ಲ ಪ್ಯೂರ್ ಫ್ರೆಂಡ್ಶಿಪ್ಪು ಯಾರೂ ಹೇಳಲ್ಲ. ನಾನು ಹೇಳೋಕ್ಕೆ ಬರ್ತಿರೋದು ಇಷ್ಟೇ. ಖಂಡಿತವಾಗ್ಲೂ ತ್ರಿವಿಕ್ರಮ್ ಅವರು ನೀನು ಮಂಡೆಯಿಂದ ಅವ್ರ ಗೇಮನ್ನು ಅವ್ರು ಆಡಲಿ, ಮತ್ತೆ ಅವರು ಆಯ್ತಾ ಶೋಕಗೀತೆ ಆಡೋದೇ ಬೇಡ. ಅಯ್ಯೋ ನಾನು ಭವ್ಯನ ಮಾತಾಡಿಸ್ತಿಲ್ಲಲ್ಲ ಅಂತ. ಭವ್ಯಗೌಡನೂ ಅಷ್ಟೇ ಆಯಿತಾ, ನಾನು ತ್ರಿವಿಕ್ರಮ್ ಅವ್ರ ಹತ್ರ ಒಟ್ಟಿಗೆ ಇಲ್ಲ ಅಂತೇಳಿ ಆಯಿತಾ ಸ್ಯಾಡ್ ಫೀಲ್ ಮಾಡೋದೇ ಬೇಡ. ಇನ್ನೊಂದು 15-20 ಡೇಸು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇರ್ತೀರ, ಅವಾಗ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ ಆಯಿತಾ. ಉಗ್ರಂ ಮಂಜು ನಿಮಗೂ ಅಷ್ಟೇ ಆಯಿತಾ. ನೀವು ನಿಮ್ಮ ಆಟದಿಂದ ಹಿಂದೆ ಉಳಿಯೋಕ್ಕೆ ಮೇನ್ ಕಾರಣ ಏನು ಗೊತ್ತಾ? ನೀವು ಅಲ್ಲಿ ವೀಕ್ ಆಗ್ತಾ ಹೋದ್ರಿ ಅಂದರೆ ಗೌತಮಿಗೆ ನೀವೆಷ್ಟು ಅಟ್ಯಾಚ್ ಆಗಿದ್ದೀರಾ ಅಂದರೆ, ನಿನ್ನೆ ಅವ್ರ ಗಂಡ ಬಂದರೂ ಕೂಡ ನಿಮಗೆ ಗೌತಮಿಯನ್ನು ಬಿಟ್ಟಿರೋಕ್ಕಾಗ್ತಿರ್ಲಿಲ್ಲ. ಹೇಗಾದರೂ ಮಾಡಿ ಗೌತಮಿ ಹತ್ರ ಹೋಗಿ ಮಾತಾಡಬೇಕು ಅನ್ನೋ ಮನಸ್ಥಿತಿ ಇತ್ತು. ನಾವು ಅದನ್ನು ಕಣ್ಣಾರೆ ನೋಡಿದ್ದೀವಿ. ನಿಮ್ಮ ಅಕ್ಕ, ಸಾರಿ, ನಿಮ್ಮ ತಂಗಿಯವರು ನಿಮ್ಮ ಹತ್ರ ಆಶೆ ಬಾ ಇಂಥದ್ದು ಪ್ರಾಮಿಸ್ ಎಲ್ಲ ತಗೊಂಡು ಬೇಡ ಅಣ್ಣ ನಿನಗೆ ಬೇಡ, ಅದು ನಮ್ದಲ್ಲ, ಅದು ನಮಗೆ ಬೇಡ, ಫ್ರೆಂಡ್ಶಿಪ್ನೇ ಕಟ್ ಮಾಡು ಅಂದರೂ ಕೂಡ ಆ ಪ್ರಾಮಿಸಿಗೂ ವ್ಯಾಲ್ಯೂ ಇಲ್ದಂಗೆ ಮತ್ತೆ ನೀವು ಅತ್ತೆ ಯಥಾಸ್ಥಿತಿ ಅದನ್ನೇ ಮಾಡಿದ್ರಿ. ಈ ಕಡೆ ಗೌತಮಿಯವ್ರ ಗಂಡ ಅಷ್ಟು ಹೇಳಿದರು, ಬೇಡಮ್ಮ ನಿನಗೆ, ನಿನ್ನ ಪಾಡಿ ನಿನ್ಗೆ ಗೇಮ್ ಮಾಡು ಅಂದ್ರೆ ಅವರು ಕೂಡ ಅದೇ ಮಾಡಿದ್ರು. ಇಲ್ಲಿ ತ್ರಿವಿಕ್ರಮ್ ಅವ್ರ ಅಮ್ಮ ಕೂಡ ಹೆಂಗೆ ಹೇಳಿದ್ರು ಗೊತ್ತಾ, ಮಗುಗೆ ಹೇಳ್ದಂಗೆ ಹೇಳಿದ್ರು, ಬೇಡಪ್ಪ ನೀನು ಆಯಿತಾ ಭವ್ಯಗೌಡನಿಂದ ದೂರ ಇರು, ಬೇಡ, ಎಷ್ಟು ಫ್ರೆಂಡ್ಶಿಪ್ ಇರಲಿ ತಪ್ಪಲ್ಲ ಆಯಿತಾ, ಆದರೆ ಅದರಿಂದಾಗಿ ನಿನ್ನ ಗೇಮು ಹಾಳಾಗೋದು ಬೇಡ ಅಂದರು. ಅದೇ ರೀತಿ ಭವ್ಯಗೌಡ ಆಯಿತಾ, ಅವರು ಏನು ಅವರಪ್ಪ ಅವ್ರ ಅಮ್ಮನೂ ಅವ್ರ ಅಕ್ಕನೂ ಬಂದು ಅವರು ಹೇಳಿದ್ದಷ್ಟೇ, ನಿನ್ನ ಗೇಮ್ ನೀನು ಆಡು, ಎಲ್ಲರ ಹತ್ರ ಒಟ್ಟಿಗೆ ಮಿಂಗಲ್ ಆಗು ಅಂತೇಳಿದರು. ಇಲ್ಲಿ ನಿಜವಾಗ್ಲೂ ಕೂಡ ಇವತ್ತು ತ್ರಿವಿಕ್ರಮ್ ಆಗಲಿ, ಭವ್ಯಗೌಡನಾಗಲಿ, ಉಗ್ರಂ ಮಂಜುನಾಗಲಿ, ಅದೇ ರೀತಿ ಗೌತಮಿನಾಗಲಿ ನೋಡಿದಾಗ ಸ್ವಲ್ಪ ಬೇಜಾರಾಗುತ್ತೆ, ಸ್ವಲ್ಪ ನೋವಾಗುತ್ತೆ. ಯಾಕೆ ಅಂತಂದರೆ ಈ ದಿನನ ತಂದ್ಕೊಂಡಿದ್ದು ಇವರೇ. ಸುದೀಪ್ ಸರ್ ಅವರು ಪ್ರತಿ ವಾರ ಎಚ್ಚೆತ್ತಾ ಇದ್ರು ನಿಮ್ಮನ್ನು, ಆಯಿತಾ, ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ, ನಾನು ಕೊಡ್ತಿರೋ ಒಂದು ಕ್ಲೂನ ನೀವು ತಗೊಳ್ಳಿ ಅಂತ. ಬಟ್ ಅದನ್ನು ಸ್ವಲ್ಪ ಇವರು ಎಲ್ಲೋ ಒಂದು ಕಡೆ ಇಗ್ನೋರ್, ಏ ಬಿಡು ಹೇಳ್ಕೊಂಡ್ರೆ ಹೇಳ್ಕೊಂತಾನೆ ಅನ್ನೋ ಒಂದು ಮೈಂಡ್ಸೆಟ್ ಮಾಡ್ಕೊಂಡಿದ್ರು. ಅದರಿಂದಾಗಿ ಇವತ್ತು ಈ ಪ್ರೋಮೋ ನೋಡಿದಾಗ ಗೊತ್ತಾಗ್ತದೆ, ಈ ಒಂದು ಪ್ರೋಮೋ ನಿಮ್ಮ 95 ದಿನಗಳ ಆಟವನ್ನು, ನಿಮ್ಮ ಜೋಡಿ ಆಟವನ್ನು ಡ್ಯಾಮೇಜ್ ಮಾಡಿದೆ ಅಂತ ಹೇಳ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.